ನನ್ಗೊಂದು ಮಾಡಪ್ಪ ಈಗ ದಯವಿಟ್ಟು. ಏ ಫೋನ್ ಎತ್ತಲೇ, ದನ ಕಾಯೋನೆ ನೋಡು ಅಂತಂದ್ರೆ ಫೋನ್ ಮಾಡ್ಕೊಂಡು ಅಲ್ಲಿ ಇತ್ಕೊ ನೋಡಿ, ಇನ್ನು ಮೇಕ್ ಹೋಗಿ ದಿಬ್ಬದ ಮೇಲೆ ಇದೆಯಾ?
ಸ್ವಾಮಿಯವರು ಸಜ್ಜನ ಪೊಲೀಸ್ ಆಫೀಸರ್, ನಮ್ಮ ಮಂಡ್ಯದ ವೆಂಕಟೇಗೌಡರು.
ಸರ್, ಆ ಕಡೆ.
ಬಹಳ ವರ್ಷಗಳಿಂದ ನಮ್ಮ ಕಾರ್ಯಕ್ಕೆ ತುಂಬ ಬೆಂಬಲ ಕೊಡ್ತಾ ಇದ್ರು.
ಏನು
ಸರ್, ಈಗ ಪ್ರಾಹಿಬಿಟರಿ ಆಗಿದೆ ಸರ್. ಈಗ nagamangala ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಇದೆಯಲ್ಲ ಸರ್, ಹಂಗಾಗಿ.
ಸರ್,
ನಾವು nagamangala ಕ್ಕೆ ಹೋಗೋದೇ ಇಲ್ಲ.
ಇಲ್ಲ ಇಲ್ಲ, mandya ಜಿಲ್ಲೆ ಪ್ರವೇಶ ಮಾಡಬಾರ್ದಂತೇಳಿ.
mandya ದ
ಹಾಂ
ಹುಡುಗರು ಇದಾರಲ್ಲ
ಹಿಂದೆ
ಹಾಂ
ಥಿಯೇಟ್ರಲ್ಲಿ, ಅವ್ರಿಗೆ ಅಷ್ಟು ಭೇಟಿ ಆಗುತ್ತೆ.
ಇಲ್ಲ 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 ಇಲ್ಲ, ಈಗ ಅವಕಾಶ ಇಲ್ಲ, ಸ್ವಲ್ಪ ಸಮಯ ಆದ್ಮೇಲೆ ಬರೆಯೋರಂತೆ, ಈಗಿಲ್ಲ.
ಕಂಟ್ರೋಲ್ ಹೇಳ್ಬೇಕಲ್ರಿ ಪಾಪ ಹುಡುಗರನ್ನೆಲ್ಲ. ಅಲ್ಲ, ಏನು ಈಗೇನು ಸಮಸ್ಯೆ ಏನಿದೆ ರೀ ಮಂಡ್ಯಕ್ಕೆ?
mandya ಇಲ್ಲ, ನಿನ್ನೆ ಎಲ್ಲ ಬೇರೆ ಬೇರೆ ಕಡೆ ಪ್ರಾಬ್ಲಮ್ ಆಗಿದೆ.
ಏನು ಸಮಸ್ಯೆ ಇದೆ?
ಹಂಗಾಗಿ ನಾವು ಮುನ್ನೆಚ್ಚರಿಕೆಯಾಗಿ ಮಾಡ್ಬೇಕಲ್ಲ, ಆ ಒಂದು ಕಾರಣಕ್ಕೋಸ್ಕರ ಈಗ ಇದನ್ನ ಪ್ರಾಹಿಬಿಟರಿ ಆಗಿದೆ.
ಸರ್, ಹಿಂದೆ ಹಿಂದೆ ಹಿಂದೆ, ಆ ಕಡೆ ಆ ಕಡೆ ಹೋಗಿ.
ಎಲ್ಲಿ ನೀವು ತಂದ್ರ?
ಹಾಂ, ಇದೆ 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 ಇದೆ, ಆದೇಶ ಇದೆ. ಹಾಂ, ಕಳಿಸಿರಾ?
ಸರ್, ಇಲ್ಲ ಇಲ್ಲ, ತಗೊಳ್ಳಿ ಸರ್, ಇಲ್ಲಿದೆ ತಗೊಳ್ಳಿ.
ಇಲ್ಲಿ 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 ತಂದಿದ್ದೀನಿ. ಕೊಟ್ಟಿದ್ದೀರಾ?
ಸರ್, ಆ ಕಡೆ ಬಂದ್ಬಿಡಿ ಸರ್, ಆ ಕಡೆ.
ಏನಕ್ಕಪ್ಪ ಆ ಕಡೆ?
ಸ್ವಲ್ಪ ಹಿಂದೆ ಸರ್. ಸರ್, ಒಂಚೂರು ಹಿಂದೆ.
ಕೇಸ್ಗಳದ್ದು ಸುಮ್ಮನೆ ಹಾಕ್ಬೇಡಿ, ಇದ್ರೊಳಗೆಲ್ಲ ಖಾಲಿ ಆಗಿದೆ. ಬರೀ ಒಂದು ಎರಡು ಅದಾವೆ ಕೇಸ್ ಅಷ್ಟೇ ನಾನು.
ಎರಡಿದಾವೆ ಸರ್.
ಇನ್ನು ಉಳಿದೆಲ್ಲ ಹಳೇದು ಹಾಕ್ತಾವ. 110 ಕೇಸ್ ಇದಾವೆ ನನ್ನ ಮೇಲೆ, ಅವನು ಎಲ್ಲ ಹಾಕ್ಬಿಡ್ರಿ.
ಯಾರಿಗಾರು ಕಾಪಿ ಕೊಟ್ಟು ಕಳ್ಸಿ ಸರ್.
ಅಲ್ಲ, ಇವೆಲ್ಲ ಈಗ ನಿಮಗೆ ನಿಮ್ಮ
ಪೊಲೀಸ್ ಡಾಟಾದಲ್ಲಿ ಇರ್ತದಲ್ಲ, ಅವ್ರು ತೆಗಿತೀವಿ ಸರ್.
ಅಲ್ಲ,
ಅದನ್ನ ತೆಗಿ ವ್ಯವಸ್ಥೆ ಇಲ್ವಾ? ಅದನ್ನ ತೆಗಿ ವ್ಯವಸ್ಥೆ ಇಲ್ವಾ?
ಇನ್ನೂ ಕೋರ್ಟು ಇದಾಗಿಲ್ಲ.
ಅಲ್ಲ, ಕೋರ್ಟಲ್ಲಿ ಇದಾದ್ರು ಕನ್ವಿಕ್ಷನ್ ಅಥವಾ ಆದ್ಮೇಲೆ ಆಗುತ್ತೆ ಅಥವಾ ಕೇಸ್ ಕ್ವಾಶ್ ಆದ್ಮೇಲೆ.
ಅದಿರುತ್ತೆ, ಕೇಸ್ ಇದ್ದೇ ಇರ್ತದೆ. ಕ್ಲೋಸ್ ಅಂತ ಬರ್ತದೆ, ಕೇಸ್ ಇದ್ದೇ ಇರುತ್ತೆ, ಕ್ಲೋಸ್ ಅಂತ ಬರ್ತದೆ ಅಷ್ಟೇ.
ಹಾಂ,
ಅದನ್ನ ತೆಗಿಬೇಕು ಅಂದರೆ ಕೋರ್ಟಿಂದಾನೇ ಕಲೆಕ್ಷನ್ ಮಾಡಬೇಕು.
ಅದನ್ನ
ನಮ್ಮ ಪೊಲೀಸ್ IT ಅಂತ ಅದು
ಆಗಿಲ್ಲ. ಎಷ್ಟೇ ಅಪ್ಲೋಡ್ ಆಗಿದೆ.
ನೇರವಾಗಿ ಕೋರ್ಟ್ ಹೋಗಲ್ವಲ್ಲ, ನಾವು ನೇರವಾಗಿ ನಮ್ದಿಲ್ಲ, ನಮ್ದೆಲ್ಲ ಕಂಪ್ಯೂಟರೈಸ್ ಆಗಿದೆ. ನಾವು CCTV ಇದು ಮಾಡಿ ಕ್ಲೋಸ್ ಮಾಡಿ
ನೀವೆಲ್ಲ ಮೀಟಿಂಗ್ ಈ ಥರ ಸಲಹೆ ಕೊಟ್ಟು ಅವರ ಸ್ಟೇಟ್ ಕಮಿಟಿಗಳಿಗೆ ಅಥವಾ
ಎಲ್ಲ ಆಗ್ತಾ ಇದೆ.
ಇಲ್ಲ ಸುಮ್ಮನೆ ಒಬ್ಬ ವ್ಯಕ್ತಿ ಮೇಲೆ ಒಂಥರ.
ಇವತ್ತು ICBS ಅಲ್ಲಿ ಸೇರ್ತಾರೆ.
ಎರಡೇ ಇರೋದು ನೀವು ಹಾಕಿದ್ರಲ್ಲಿ.
ಹೌದಾ ಸರ್? ಹಾಂ.
ಹಾಂ, ಅದೇ ಇಲ್ಲಿ ಪೊಲೀಸ್ನವರು ಒಂದು ಸ್ವಲ್ಪ ಇದನ್ನು ಆದೇಶ ಎಲ್ಲ ಕೊಟ್ಟರು. ಹಾಂ, ಅದಕ್ಕೆ ಪ್ರಮೋಜ್ ಎಲ್ಲ ಆಯಿತು ಅಂತ ಒಪ್ಕೊಂಡಿದ್ದಾರೆ. ಅದೇ ಈಗ ಅವರು ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಕಣ್ಣು ತೋರಿಸ್ಲಿಕ್ಕೆ ಮೈಸೂರು ಹೋಗ್ತಾ ಇದ್ದಾರೆ. ಆನ್ the way ಇದು ಅಲ್ಲ, ಹೈವೇನಲ್ಲಿ ಪಾಸ್ ಆಗಲಿಕ್ಕೆ ಅವ್ರು ಸಿಟಿಗೆ ಎಂಟ್ರಿ ಆಗಲ್ಲ. ಒಂದ್ಸರಿ ಪ್ರಮೋಜ್ ಕೊಡ್ತೀನಿ ನೋಡಿ. ಹೈವೇ. ಹಾಂ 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 ಹಾಂ.
ಪೊಲೀಸ್ ಹುಬ್ಬಳ್ಳಿ ಈಗ ಆರೋಗ್ಯ ದೃಷ್ಟಿಯಿಂದ ಆಗಲ್ಲ ಅಂದ್ರೆ ನಾವು ಮಲ್ಕೊಳ್ತೀವಿ ರೋಡಲ್ಲಿ ಅಂತ ಹೇಳಿ ಅವರಿಗೆ. ಇದೊಳ್ಳೆ ಕಥೆ ಆಯ್ತಲ್ಲ.
ನಮಸ್ಕಾರ
ಆಸ್ಪತ್ರೆಗೆ ಹೋಗಿಲ್ವಾ?
ಸರ್. ನಮಸ್ಕಾರ, ನಾನು Pramod Muthalik ಮಾತಾಡೋದು ಸರ್. ನಂದು ಅಲ್ಲಿ ಭೇಟಿ ಕೊಟ್ಟು ನಾನು ಮೈಸೂರಿಗೆ ಹಾಸ್ಪಿಟಲಲ್ಲಿ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ ಕಣ್ಣಿಂದು.
ಇಲ್ಲ ಇಲ್ಲ, ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ ಸರ್, nagamangala ಹೋಗೋದೇ ಇಲ್ಲ. ನಿಮ್ಮ ಎಸ್ಕಾರ್ಟ್ ಯಾರಾದರೂ ಬಂದರೆ ಆಯಿತು. ಅಲ್ಲ, ನಾವು ಎಸ್ಕಾರ್ಟ್ ನೀವು ಕೊಟ್ಟರೆ ನಾವು ನೇರವಾಗಿ ಅಲ್ಲಿ ಹಾಸ್ಪಿಟ್ಲಿಗೆ ಹೋಗ್ಬಿಡ್ತೀವಿ.
ಒನ್ ಅವರ್ಲಿ ಆರ್ಡ್ರ್ ಪಾಸ್ ಆಗಲಿಕ್ಕೆ ಅಲ್ಲ, ಆರ್ಡ್ರ್ ರೋಡ್ ಮೇಲೆ ಹೋಗ್ಲಿಕ್ಕೆ ಈ 5 ನಿಮಿಷದಿಂದ ಟೈಪ್ ಮಾಡಿ ಕಳಿಸ್ಬಿಟ್ರೆ ವಾಟ್ಸಪ್ ಕಳಿಸಿ.
ಅಲ್ಲ, ಇಲ್ಲೇನಂತ ನಾವು ಇಲ್ಲೇನು ಒಳಗಡೆ ಹೋಗೋ ಪ್ರಶ್ನೆನೇ ಇಲ್ಲ, ನೇರವಾಗಿ ನಾವು ಹೊರಟ್ಬಿಡ್ತೀವಿ. ಸೊ ಆರೋಗ್ಯ ದೃಷ್ಟಿಯಿಂದ ನಮಗೆ ನೀವು ಎಸ್ಕಾರ್ಟ್ ಕೊಡಿ, ನಮ್ಮ ಜೊತೆಗೆ ಅವರು, ನೀವು ಅವ್ರ ಮುಂದೆ ಇರಲಿ, ನಾವು ಹಿಂದೆ ಇರ್ತೀವಿ ಬೇಕಾದರೆ. ಮಾತಾಡಿ. ಯಾಕಂದರೆ ನಾನು ಉಡುಪಿ ಜಿಲ್ಲೆಯಲ್ಲಿ ಉಡುಪಿ ಬ್ಯಾನ್ ಮಾಡಿದಾಗ ಅಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡು ನಾನು ಹಾಸ್ಪಿಟಲ್ ತೋರಿಸಿ ಆಮೇಲೆ ನನ್ನನ್ನು ಇದು ಮಾಡಿದರು, ಅವರು ರಿವೈಸ್ ಮಾಡಿದರು. ನೀವು ಸ್ವಲ್ಪ ಮಾಡಿ ಸರ್ ಪ್ಲೀಸ್, ಯಾಕಂದ್ರೆ ಮತ್ತೆ ನನಗೆ ಅಲ್ಲಿ ಹೋಗಿ ಮತ್ತೆ ಬರೋಕ್ಕಾಗೋದಿಲ್ಲ. ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಅವರು, ಮತ್ತೆ ವಾಪಸ್ ಹೋಗೋಕ್ಕಾಗೋದಿಲ್ಲ. ನೋಡಿ ನೋಡಿ ಬಿಟ್ಟು
ಶಿವಳ್ಳಿ ಓಡೋಣ, ಶಿವಳ್ಳಿ ಓಡೋಣ.
ಶಿವಳ್ಳಿ ಹೋಗೋಣ ನಡೀರಿ ಸರ್, ಇಲ್ಲೇ ಪಕ್ಕದಲ್ಲೇ ಇದೆ.
ಅಲ್ಲ, ನಾವು ಮೈಸೂರು ಹೋಗ್ತೀವಿ.
ಮೈಸೂರಿಗೆ ಹೋಗುವಂಗೆ ಇಲ್ಲ, ನಮ್ಮಲ್ಲಿ
ಸರ್ ಈಗ ಅಲ್ಲಲ್ಲ,
ಹೋಗಂಗಿಲ್ಲಲ್ಲ,
ಹೋಗಂಗಿಲ್ಲ, ಬೇಕಾದ್ರೆ ಹಂಗೆ ಹೋಗ್ಬೋದು, ಹಿಂಗೆ ಹೋಗ್ಬೋದು.
ಅಲ್ಲ, ಒಂದು ನಿಮಿಷ.
ಅಲ್ಲ, ನಮ್ಗೆ ಹಾಸ್ಪಿಟಲ್
ಅಲ್ಲ ಇಲ್ಲ, ನಿಮ್ಮ
ಇಲ್ಲ ಇಲ್ಲ ಇಲ್ಲ
ಹೋಗ್ಬೇಕು.
ಮಾತಾಡಿ.
ಬಿಡಿ, ಮಾತಾಡಿದೆ
ಇಲ್ಲಿ ಶಿವಳ್ಳಿ ಕಾಫಿ ಕುಡ್ಕೊಂಡು ಶಿವಳ್ಳಿ ಹೋದ್ರೆ
ಏನಾದ್ರು
ಮಂಜು, ಇಲ್ಲ ಅವಕಾಶ ಇಲ್ಲ, ಉಲ್ಲಂಘನೆ ಆಗತ್ತೆ.
ಚೆನ್ನಾಗಿದೆ.
ಉಲ್ಲಂಘನೆ ಆಗ್ತದ ಭಯಬಿಟ್ಟ.
mandya ಜಿಲ್ಲೆ ಪ್ರವೇಶ ಮಾಡಬಾರ್ದಂತಿದೆ.
ಹಂಗಾಗಿ
ಇಲ್ಲ, ಬೆಳಗ್ಗೆ ಹೊರಟಾಗ ಅವರು ಬೈಪನೆ ಮಾತಾಡ್ತೀನಿ.
ಹೇಳಿ ಸಾಹೇಬ್ರೆ,
ನಮಗೆ ನೀವು ಮೈಸೂರಿಗೆ ನೀವೇ ಕೊಡಿ.
ಇಲ್ಲ ಇಲ್ಲ ಇಲ್ಲ
ಅಲ್ಲ, ಈಗ ಬಸ್ ಇಷ್ಟೇ, ಶಿವಳ್ಳಿ ಇಲ್ಲೇ ಕುಡಿಯೋಣ, ಇಲ್ಲಿ ಬೈಪಾಸ್ ಹತ್ರ ಹ್ಞೂ ಅಂದ್ರೆ ಹಂಗೆ ಕರ್ಕೊಂಡು ಹೋಗೋಣ.
ಅಲ್ಲಲ್ಲ, ನಮಗೆ ನೀವು ಮೈಸೂರಿಗೆ ನೀವೇ ಬಿಡಿ, ನಮ್ಮ ಬಾರ್ಡ್ರ್ ನೀವೇ ದಾಟಿಸ್ಬಿಡಿ
ಮಾತಾಡಿದ್ರ ಆಮೇಲೆ
ಇಲ್ಲ, ಉಲ್ಲಂಘನೆ ಆಗ್ತದ.
ಅವ್ರು ಕೇಳಿ ಒಪ್ಕೊಂತೀನಿ.
ಸರ್. ಉಲ್ಲ ಆರೋಗ್ಯದ ಹೇಳಿ ನೋಡಿ, ಅವ್ರಿಗೆ ಕಣ್ಣದ ಪ್ರಾಬ್ಲಮ್ ಇದೆ, ಆಯುರ್ವೇದಿಕ್ ಹೋಗ್ಬೇಕಾಗಿದೆ.
ಬೆಂಗಳೂರಲ್ಲೇ ಇದೆಯಲ್ಲ ಹಾಸ್ಪಿಟ್ಲ್, ಬೇಕಾದಷ್ಟು ಅದೇ ಹಾಸ್ಪಿಟ್ಲು.
ಈಗ ನೋಡಿ, ನೀವು ಮಾಡಿ ದೊಡ್ಡವ್ರ ಹತ್ರ ಹ್ಞೂ ಅಂದ್ರೆ ನಮ್ಗೇನಾಗುತ್ತೆ ಇದು ಅರ್ಥ ಮಾಡ್ತಾರೆ.
ಮಾತಾಡ್ತೀನಿ. ಅಲ್ಲ, ನೀವು ಪ್ರಮೋದ್ ಮಾತಾಡ್ಬಿಟ್ಟು ನಿಮಿಷ ಕೊಡ್ಲಾ?
ಬರೀ ಸರ್, ಇಲ್ಲೇ ಶಿವಳ್ಳಿ ಕಾಫಿ ಕುಡಿ.
ಕೊಡಿ ಕೊಡಿ ಕೊಡಿ.
ಮಾತಾಡ್ತೀನಿ.
ಹಾಂ, ಯಾರಿದ್ದಾರೆ?
ನಾನು ಮಲ್ಲಿಕಾರ್ಜುನ ಬಾಲ್ದಂಡಿ ಅವರು ಉತ್ತರ ಕರ್ನಾಟಕದವರು.
ಮಲ್ಲಿಕಾರ್ಜುನ್ ಬಾಗ್ಲ ಐ ಸಾಹೇಬರು.
ಪೊಲೀಸ್.
ಆಯ್ತು ಸರ್. ಅಲ್ಲ, ವಾಪಸ್ ಅವ್ರು ಹಿಂಗೆ ಬರಬಾರ್ದು ಅಂತ ಒಪ್ಪಿದ್ದಾರೆ. ಆಯ್ತು ಸರ್, ನಮಸ್ತೆ. ಮಂಜು, ನೀವು ಹೇಳೋದು ಅಂತೇಳಿ ಸಾಹೇಬ್ರು ಇಸ್ಕೊಂಡು ಇವರು ವಿನಯ್ ಸಾಹೇಬ್ರೆಲ್ಲ ಮಾತಾಡ್ಕೊಂಡು ಇಷ್ಟು ತಗೊಂಡು ಅವ್ರಿಗೆ ಹೇಳ್ತಾವ್ರೆ.
ರೋಡ್ ಮೇಲೆ ಮಾತಾಡ್ತೀವಿ ಬೇಕಾದ್ರೆ, ಮಾತಾಡ್ತೀನಿ.
ತಡಿ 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 ನಲ್ಲ ಬೇಡ ತಡ್ರಿ, ಸಾಹೇಬ್ರೆ ಒಪ್ಕೊಂಡ್ರಲ್ಲ ಎಷ್ಟು ನನ್ನ ಜವಾಬ್ದಾರಿ ಮೇಲೆ, ಮಂಜು ಜವಾಬ್ದಾರಿ ಮೇಲೆ.
ನನಗೆ ನನ್ನ ಜವಾಬ್ದಾರಿ, ನಾವು ಒಬ್ಬನೇ ಜವಾಬ್ದಾರಿ ಕೊಡ್ಬೇಕಾದ್ರೆ ಆ ವ್ಯಕ್ತಿ ಬಗ್ಗೆ ಗೊತ್ತಿಲ್ಲ ಮಾತ್ರ.
ಅಲ್ಲ ತಡಿ ತಡ್ರಿ ತಡ್ರಿ ತಡಿ ತಡ್ರಿ ತಡ್ರಿ ತಡಿ ಒಂದು ಸೆಕೆಂಡ್, ಒಂದು ಮಂಜು ಜವಾಬ್ದಾರಿ ಮೇಲೆ ಜವಾಬ್ದಾರಿ ತಗೊಂಡು ನಾನು ಹೇಳ್ತೀನಿ. ಅವರು ಎಲ್ಲರಿಗೂ ಮಾತಾಡಿ ಅವರು ಎಲ್ಲೂ ನಿಲ್ಲಿಸಬಾರ್ದು, ಸೀದಾ ಇದು ಹಾಸ್ಪಿಟ್ಲಿಗೆ ಹೋಗಿ.
ಅಲ್ಲೇ mandya ಬಾರ್ಡರ್ ನಿಲ್ಬಿಟ್ಟು ನೀವೇ ಶ್ರೀರಂಗಪಟ್ಟಣ ದಾಟಿಸ್ಬಿಡಿ.
ಆಯ್ತು ಆಯ್ತು, ನಾವೇ ಕಳಿಸ್ತೀವಿ,
ಇಲ್ಲ ಮಂಜುನಾಥ್, ಎಲ್ಲಿ ನಿಲ್ಲಿಸ್ಬೇಡಿ, ಸೀದಾ ಅಲ್ಲಿಗೆ ಹೋಗಿ ಅಂತ
ಹಾಂ, ಮುಗೀತಲ್ಲ.
ನಾವೇ ಕಳಿಸ್ತೀವಿ.
ಸಾಹೇಬ್ರು ಹೇಳ್ತಾ ಇರೋದು.
ಹಾಂ, ಚಾ ಕುಡ್ಕೋತೀವಿ ಇಲ್ಲಿ.
ಹಾಂ ಆಯ್ತು, ಕುಡೀರಿ.
ಹಾಂ, ಕುಡ್ಕೊಳ್ಳಿ ಆಯಿತು.
ಹಾಂ, ಕುಡ್ಕೊಂಡು ನೀವೇ ಶ್ರೀರಂಗಪಟ್ಟಣ ದಾಟಿಸ್ಬಿಡಿ.
ಹಾಂ ಆಯ್ತು, ದಾಟ್ಸ್ಬಿಡಿ ದಾಟ್ಸ್ಬಿಡಿ.
ಮೈಸೂರಿಗೆ ಕಟ್ಕೊಂಡು ಬೇಕಾದ್ರೆ.
ದಾಟ್ಸ್ಬಿಡ್ತೀವಿ. ಹಾಂ, ಇವ್ರು ಕರ್ಕೊಂಬಂದು ಬಿಡ್ತಾರೆ. ನೀವು ಸ್ವಲ್ಪ ಇದು ಸೀದೆ.
ಖಂಡಿತ.
ಹಾಂ, ಆಯ್ತು ಆಯ್ತು, ನಡಿ. ನಾವು ಹೇಳದ್ಮೇಲೆ.